ಕಡಾಯಿ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಅಂಟ್ಕೊಂಡು ಬಿಡೋದಾಗತ್ತೆ. ಹೈ ಫ್ಲೇಮಲ್ಲೇ ಇದೆ, ಲೋ ಫ್ಲೇಮ್ಗೆ ಇಟ್ಕೊಳ್ಳೋಣ. ಕಡಾಯಿ ಫುಲ್ ಡ್ರೈ ಆಗಿದೆ, ಹಾಗಾಗಿ ಒಂದು ಚೂರೇ ಚೂರು ಲೈಟಾಗಿ, ಲೈಟ್ ಅಂದರೆ ಬಹಳ ಲೈಟಾಗಿ ಹಾಕಬೇಕು ಎಣ್ಣೆ, ಯಾಕಂದರೆ ಸೀದಕ್ಕೆ ಹೋಗಬಾರ್ದು ಅನ್ನೋದು ಕಾರಣಕ್ಕೋಸ್ಕರ ಹಾಕೋದು ಅಷ್ಟೇ. ತುಂಬ ಚಿಟಿಕೆಗಿಂತ ಚಿಟಿಕೆ ನೋಡಿ ಎಷ್ಟು ಗೊತ್ತಾಗತ್ತೆ. ಇದು ಜಾಸ್ತಿನೇ ಆಯಿತು, ಇಷ್ಟು ಹಾಕೊಂಬಿಡಿ, ಇನ್ನೂ ಕಡಿಮೆನೇ ಹಾಕ್ಕೊಳ್ಳಿ. ನಾನು ಒಂಚೂರು ಸ್ಪೂನಲ್ಲಿ ಹೀಗಲೇ ತೊಗೊಂಡು ಬಿಡ್ತೀನಿ, ಯಾಕೆ ಸುಮ್ಮನೆ ನೋಡಿ. ಹಾಂ, ಇಷ್ಟು ಬೇಡ, ಒಂದು ಸ್ಪೂನ್ ಅಳತೆಲಿ ಇಟ್ಕೊಂಡ್ರೆ ಒಂದು ಸ್ಪೂನ್ ಹಾಕಿದ್ರೆ ಸುಮಾರಾಗುತ್ತೆ. ಹಾಗೆ ಹಾಕಿದ್ರೆ ಈ ಥರ ಜಾಸ್ತಿ ಆಗಿಬಿಡುತ್ತೆ. ಈಗ ಇದೆಲ್ಲ ಕಡೆಗೂ ಆಗಲಿ. ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಕಾದಿರೋದು ಹೊಗೆಗೆ ಬರ್ತಿದೆ. ಜೋಳ ಇಟ್ಕೊಂಡಿದ್ನಲ್ಲ, ಆ ಜೋಳ ಹಾಕ್ಕೊಂಡು ಬಿಡೋದಾಗತ್ತೆ. ಜೋಳ ಸೀದ್ಸಿಲ್ದಂಗೆ ಹೀಗೆ ಮಾಡ್ತಾ ಬರಬೇಕು, ಬಾಡಿಸ್ತಾ ಬರಬೇಕು. ಒಂದು ಐದರಿಂದ ಹತ್ತು ನಿಮಿಷ ಸಾಕು. ಜಾಸ್ತಿ ಮಾಡೋದಕ್ಕೆ ಹೋದರೆ ನೀವು ಒಂದು ಸ್ವಲ್ಪ ಹಿಂಗೆ ಕೈ ಬಿಟ್ಟು ಆ ಕಡೆಗೆ ತಿರುಗಿದ್ರು ಸೀದೋಗುತ್ತೆ. ಸೀದೋದ್ರೆ ಚೆನ್ನಾಗಿರಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ, ಒಂಚೂರು ಮಾಡ್ಕೊಳ್ಳುವಾಗ ನೋಡ್ಕೋಬೇಕಾಗತ್ತೆ. ಹತ್ತು ನಿಮಿಷದ ಮೇಲೆ ಜಾಸ್ತಿ ಬೇಡವೇ ಬೇಡ. ಹತ್ತು ನಿಮಿಷ ಆಗಾಮೇಲೆ ನೀವು ಆಫ್ ಮಾಡ್ಕೊಂಡ್ಬಿಡ್ಬೋದು. ನೆಕ್ಸ್ಟ್ ಏನಿದೆ ಅದರ್ದು ಹಾಕೋಬೋದು. ನೋಡಿ, ಅಳಸಂದಿ ಕಾಳ್ದು ಆಯಿತು ಹೋಗೋ ಇದರದ್ದು. ಈಗ ಜೀರಿಗೆ ಇಟ್ಕೊಂಡಿದ್ದೀನಿ, ಜೀರಿಗೆನೂ ಅದೇ ಥರನೇ ಮಾಡಬೇಕು. ಜೀರಿಗೆದು ಆಯಿತು, ಹಾಕ್ಕೊಂಡಿದ್ದೀನಿ. ಈಗ ಗ್ರೌಂಡ್ ನೆಟ್ ಹಾಕೊಂಡು ಬಿಡೋಣ. ಇದು ಸೇಮ್ ವೇಲೆ ಮಾಡಬೇಕಾಗತ್ತೆ. ಕಡಲೆ ಬೀಜ, ಶೇಂಗಾ ಏನಾದರೂ ಹೇಳ್ಬೋದು ಇದಕ್ಕೆ. ಇದು ಅಷ್ಟೇ, ಡೀಪ್ ರೋಸ್ಟ್ ಎಲ್ಲ ಬೇಡ, ಟೆನ್ ಮಿನಿಟ್ಸೇ ಅಷ್ಟೇ. ಸೀದೋಗಿಲ್ದಂಗೆ ನೋಡ್ಕೋಬೇಕು ಇದನ್ನ ಅಷ್ಟೇ. ಆಯಿತು, ಶೇಂಗಾದರ್ದು ಸೈಡ್ಗೆ ಇಟ್ಕೊಂಡಿರೋದಾಗಿದೆ. ಈಗ ಕಡಲೆ ಪಪ್ಪು ಇದೆಯಲ್ಲ, ಇದನ್ನು ಅಷ್ಟೇ ಹಾಗೆ ಮಾಡ್ಕೋಬೇಕಾಗತ್ತೆ. ಕಡಲೆ ಪಪ್ಪು ಆಯಿತು. ಮೆಂತ್ಯ ಇಟ್ಕೊಂಡಿದ್ರಲ್ಲ, ಅದನ್ನು ಹಾಕೊಳ್ಳೋಣ. ಇದು ಒಂಚೂರು ಚಿಟ್ಪಟ ಪಟ ಅನ್ನತ್ತೆ, ಅಲ್ಲಿವರೆಗೂ ಬಿಡಲಿಲ್ಲ, ಮುಂಚೆನೇ ಇದು ಮಾಡಿಬಿಡ್ಬೇಕು. ಹಾರ್ಸ್ ಗ್ರಾಮ್ದು ಆಯಿತು. ಈಗ ಕಡಲೆಬೇಳೆ ಇಟ್ಕೊಂಡಿರ್ತಾರಲ್ಲ, ಅದನ್ನು ಹಾಕೊಂಡು ಬಿಡೋಣ. ಅದು ಅಷ್ಟೇ, ಯಾವುದೇ ಮಾಡಿದ್ರು ಸೇಮ್ ಇದರಲ್ಲೇ ಮಾಡ್ಕೋಬೇಕು.
ಕಡಲೆಬೇಳೆ ಆಗಿದೆ. ಈಗ ಸಬ್ಬಕ್ಕಿ ಇದ್ದಿದ್ದನ್ನ ಹಾಕ್ಕೊಂಡು ಬಿಡೋಣ. ನೋಡಿ, ಅಳಸಂದಿ ಕಾಳ್ದು ಇಟ್ಕೊಂಡಿದ್ದೀನಿ, ಈಗ ಅದನ್ನು ಹಾಕೊಂಡು ಬಿಡೋಣ. ಕಾರ್ನ್ದಾಗಿದೆ. ಈಗ ಅಳಸಂದಿ ಕಾಳ್ದು ಅದನ್ನು ಅಷ್ಟೇ, ಎಲ್ಲನೂ ಒಂದೇ ಥರ ಪ್ರೊಸೀಜರು, ಸೀದಿಲ್ದಂಗೆ ಬಾಡಿಸ್ತಾ ಇರಬೇಕು. ಆಗಿದೆ ಅಂತ ನಂಗೆ ಗೊತ್ತಾಗಿದ್ದ ಹಾಗಾದ್ಮೇಲೆ ನಾವು ಬೇರೆದು ಹಾಕೋಬೇಕಾಗತ್ತೆ. ಬ್ರೌನ್ ಅಳಸಂದಿ ಕಾಳು ಇದು. ತೊಗರಿ ಬೇಳೆನೂ ರೋಸ್ಟ್ ಆಯಿತು. ಗೋಧಿ ಈಗ ಹಾಕ್ಕೊಂಡಿದ್ದೀನಿ, ಗೋಧಿನೂ ಅದೇ ಥರ ಮಾಡಬೇಕು. ಸಬ್ಬಕ್ಕಿ ಆಯಿತು ರೋಸ್ಟ್ ಆಗಿದ್ದು. ಈಗ ತೊಗರಿ ಬೇಳೆ ಸಿಮ್ಮಲ್ಲೇ ಇಟ್ಕೊಳ್ಳಿ. ಸ್ವಲ್ಪ ಅದು ಕಾದಿದೆ ಅದು ಕಡಾಯಿ ಅಂದರೆ ಒಂದು ಸ್ವಲ್ಪ ಹೊತ್ತು ಆಫ್ ಮಾಡಿಬಿಟ್ಟು ತಿರ್ಗಾ ಮಾಡಿ, ಅದು ಬೆಸ್ಟು. ನೋಡಿ, ಆಗ್ಲಿಂದ ಮಾಡ್ತಿದ್ದೀನಲ್ಲ, ಕಪ್ಪಗೆ ಆಗಿದೆ, ಕಪ್ಪಗೆ ತಿರುಗ್ಬಿಟ್ಟಿದೆ ಅಲ್ಲಿ. ಅದಕ್ಕೋಸ್ಕರ ಒಂಚೂರು ತಿರ್ಗಾ ನಾನು ಎಣ್ಣೆ ಹಾಕ್ಕೊಂಡು ಆಮೇಲೆ ತೊಗರಿಬೇಳೆ ಹಾಕ್ಕೊಂಡೆ. ತುಂಬ ಕಡಿಮೆ ಇರಬೇಕು. ನೋಡಿ, ಹಾರ್ಸ್ ಗ್ರಾಮ್ದು ಆಗಿದೆ. ಮತ್ತು ಈಗ ಇದನ್ನು ಹುರ್ಕೋಬೇಕು ನಾನೀಗ. ನೆಕ್ಸ್ಟ್ ಇದು ಡಬಲ್ ಬೀನ್ಸ್ದು ಅಂತಾರಲ್ವ, ಪಲಾವ್ಗೆ ಇದಕ್ಕೆಲ್ಲ ಹಾಕ್ತಾರೆ. ಕಿಡ್ನಿ ಶೇಪಲ್ಲಿ ಇದು ಇರುತ್ತೆ ನೋಡಿ. ನಾನು ಯಾಕೆ ಒಂದು ಸ್ವಲ್ಪ ಹೊತ್ತು ಇದ್ದೀನಿ ಅದನ್ನು ಹಾಕ್ಲಿಲ್ಲ ತೋರಿಸಿದ್ದೀನಿ ಅಂದರೆ, ನೋಡಿ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಫುಲ್ ಹುರಿತಾ ಇದ್ನಲ್ಲ, ಇಷ್ಟು ಕಪ್ಪಗೆ ಆಗಿದೆ. ಇದ್ರ ಮೇಲೆ ತಿರ್ಗಾ ಹಾಕಿ ಹಾಗೆ ಮಾಡಿದ್ರೆ ಎಲ್ಲ ಸೀದೋಗುತ್ತೆ ಮಾಡುತ್ತೆ. ಅದಕ್ಕೆ ಸ್ವಲ್ಪ ಅದನ್ನು ಹಾರ್ಲಿ ಅನ್ನೋದಕ್ಕೋಸ್ಕರ ಹಾಗೇನೆ ಹಾರಿದಾದ್ಮೇಲೆ ತಿರ್ಗಾ ತೊಳೆದ್ಬಿಟ್ಟು ಮಾಡ್ತೀನಿ, ಕಪ್ಪೆಲ್ಲ ಹೋಗ್ಬೇಕು ಅದಕ್ಕೋಸ್ಕರ. ಅದು ಹುರಿದಿದ್ದ ಹಾಗಿದೆ ಡಬಲ್ ಬೀನ್ಸ್ದು. ಈಗ ರಾಜ್ಮಾ ಇಟ್ಕೊಂಡಿದ್ರಲ್ಲ, ಆ ರಾಜ್ಮಾ ಅದರಲ್ಲಿ ಹುರ್ಕೊಳ್ಳೋಣ. ಮೆಣಸು ಹಾಗಿದೆ, ಮೆಣಸು ಚೆನ್ನಾಗಿ ಹುರಿದಿದ್ದೀವಲ್ಲ, ಅದ್ರ ಟೇಸ್ಟೇ ಬೇರೆ ಆಗುತ್ತೆ. ಈಗ ಮೈಸೂರು ಬೇಳೆ, ತೊಗರಿ ಬೇಳೆ ಇತ್ತಲ್ಲ, ಅದನ್ನ ಹಾಕೊಳ್ತಿದ್ದೀನಿ. ಅದು ಸೇಮ್ ಆಗಿ ಮಾಡಬೇಕು. ರಾಜ್ಮಾ ಸೀಡ್ಸ್ದು ಮಾಡಿರೋದಾಗಿದೆ. ಇದು ಚಿಕ್ಕದು ಚೆನ್ನಾದಾಲ್ದು ಹಾಕೊಂಡು ಬಿಡೋಣ. ಇವಾಗ ಸೇಮ್ ವೇಲೆ ಮಾಡಬೇಕು. ನೋಡಿ, ರಾಗಿದ ಹಾಗಿದೆ. ಈಗ ಓಂಕಾಲ್ದು ಹಾಕ್ಬಿಡೋಣ. ಇದೊಂದು ಎರಡು ನಿಮಿಷ ಸಾಕು, ಜಾಸ್ತಿ ಬೇಡ. ಹುರಿದಿರೋ ಫ್ಲೇಮಲ್ಲೇನೆ ಹಿಂಗೀಗ ಹಂದಿ ಹಾಕ್ಬಿಟ್ರು ಸಾಕು.
ಹೆಸರು ಬೇಳೆನೂ ಆಯಿತು. ಈಗ ಪಂಪ್ಕಿನ್ ಸೀಡ್ಸ್ ಹಾಕಿದ್ದೀನಿ. ಇದು ಸೇಮ್ ಮಾಡಬೇಕು ಅದೇ ಥರನೇ. ಇದನ್ನ ನಾನು ತೊಳೆದಿದ್ದೀನಿ ಪಂಪ್ಕಿನ್ ಸೀಡ್ಸ್ನ. ತೊಳೆದ್ಬಿಟ್ಟು ಒಣಗಿಸಿ ಎಲ್ಲ ಒಣಗಿದೆ ಅಂದಾದ್ಮೇಲೆ ತಿರ್ಗಾ ಒಂದ್ಸಲಿ ಒಂದು ಹತ್ತು ನಿಮಿಷ ಬಾಡಿಸ್ಕೊಂಡು ಮಾಡ್ತಾ ಇರೋದಾಗಿದೆ. ಸ್ವಲ್ಪ ತಿರ್ಗಾ ಬಿಸಿ ಆಗಿತ್ತಲ್ಲ, ಹಾಗಾಗಿ ಅದನ್ನು ಆಫ್ ಮಾಡಿದ್ದಾಗಿತ್ತು. ಈಗ ಹಣ್ಸಿದ್ದೀನಿ, ಸಿಮ್ಮಲ್ಲಿದೆ. ರಾಗಿದು ಏನು ಅಂತ ಅಂದರೆ ತೊಳೆದ್ಬಿಟ್ಟು ಮಾಡಿ ಎಲ್ಲ ಅಂತ ಹೇಳಿದೆ ಅಲ್ವಾ, ಹಾಗೆ ನೀರೇ ಇರೋದನ್ನ ಅದು ಬಟ್ಟೆ ಹಾಕ್ತಿರಲ್ಲ ಅದು ಅಷ್ಟೇ ಒಗ್ದು ಒಣಗಿರ್ಬೇಕು. ಇದು ತೊಳೆದಿರೋದು ಹಾಕಿದಾಗ ಸ್ವಲ್ಪ ಹಾಗೆ ಇರುತ್ತಲ್ಲ, ನೀವು ಹಾಗೇನೆ ಬಿಟ್ಬಿಟ್ರೆ ಎರಡು ದಿನದವರೆಗೂ ಮೊಳಕೆ ಕಟ್ಟೋ ಚಾನ್ಸಸ್ಸು ಇದೆ. ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಅವಾಗವಾಗ ಅದನ್ನು ತೆಗೆದ್ಬಿಡಿ. ತುಂಬ ಥಂಡಿ ಇತ್ತು ಅಂದರೆ ಬಟ್ಟೆ ಚೇಂಜ್ ಮಾಡ್ಕೊಳ್ಳಿ, ಆವಾಗ ಬೆ ಒಳ್ಳೇದು. ಈ ಥರ ಮಡಕೆ ಇದು ಮೊಳಕೆ ಎಲ್ಲ ಕಟ್ಟೋ ಚಾನ್ಸಸ್ ಇರಲ್ಲ, ಕಡಿಮೆ ಇರುತ್ತೆ. ನೋಡಿ ಹೇಗಿದೆ ಇದು ರಾಗಿ, ಫುಲ್ ಡ್ರೈ ಆಗಿದೆ. ಇದು ಹುರಿದಾದ್ಮೇಲೆ ಇನ್ನ ಇದು ಆರಾಮಾಗುತ್ತೆ. ನೋಡ್ಬೋದು ನೀವು, ಎಲ್ಲೂ ಮೊಳಕೆ ಇಲ್ಲ ನೋಡಿ. ಪಿಸ್ತಾದು ಆಯ್ತು, ರೋಸ್ಟ್ ಆಯ್ತು ನೋಡಿ. ರಾಗಿ ಹುರಿದಿರೋದು ಆಗಿದೆ. ಈ ಕಡೆ ಪಂಪ್ಕಿನ್ ಸೀಡ್ಸ್ ಇಟ್ಕೊಂಡಿದ್ನಲ್ಲ, ಅದನ್ನು ಸೇಮ್ ಹಾಗೆ ಮಾಡಬೇಕು. ಈಗ ದ್ರಾಕ್ಷಿದು ಅದೇ ಥರ ಮಾಡ್ಕೊಳ್ಳೋಣ. ನೋಡಿ, ಫ್ಲಾಕ್ಸ್ ಸೀಡ್ಸ್ದು ಆಯಿತು. ಇವಾಗ ಸನ್ಫ್ಲವರ್ ಸೀಡ್ಸ್ ಹಾಕೊಂಡಿದ್ದೀನಿ. ದ್ರಾಕ್ಷಿನೂ ಆಯಿತು. ಈಗ ಎಲ್ಲಾನು ಮಿಕ್ಸ್ ಮಾಡಬೇಕಾಗತ್ತೆ. ಬನ್ನಿ ಮಿಕ್ಸ್ ಮಾಡೋಣ. ಜೋಳ ಆಯಿತು. ಈಗ ಹಾರ್ಸ್ ಗ್ರಾಮ್ ಹಾಕ್ಕೊಳ್ತಾ ಇದ್ದೀವಿ. ಪ್ಯಾಕೆಟಿಂದ ತರಲಿ, ಏನೇ ಅಂಗಡಿಯಿಂದ ತಂದಿದ್ರು ಫಸ್ಟು ಅದನ್ನು ಕಲ್ಗಳೆಲ್ಲ ಇರೋದ್ರ ನೋಡಿ ಆಮೇಲೆ ಈ ಥರ ಒಣಗ್ಸಕ್ಕೆ ಇಡಿ. ಇಲ್ಲ ಅಂದರೆ ಕಲ್ಲೆಲ್ಲ ಸಿಕ್ಕಿದ್ರೆ ತುಂಬ ಕಷ್ಟ. ಅದಕ್ಕೋಸ್ಕರ ಮಾಡೋದು ಆಮೇಲೆ ಪರ್ಫೆಕ್ಟ್ ಆಗಿರಲ್ಲ, ಕುಡಿಯೋವಾಗ ಗಂಜಿ ಎಲ್ಲ ಕಲ್ ಕಲ್ ಸಿಗತ್ತೆ. ಅದಕ್ಕೆ ಇದನ್ನೆಲ್ಲ ಹಾರಿಸ್ಕೊಳ್ಳಿ, ಯಾವುದು ಕಲ್ಗಳ ಥರ ಇರೋದು ಬೇಡಲ್ದಿದ್ದೆಲ್ಲ ಬಿಸಾಕ್ಬಿಟ್ಟು ಸ್ವಚ್ಛವಾಗಿ ನೀಟಾಗಿರೋದ್ರದ್ದು ಮಾತ್ರ ನಾವು ಉಪಯೋಗಿಸ್ಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು. ಹಾರ್ಸ್ ಗ್ರಾಮಲ್ಲಿ ಯೂಶಲಿ ಅಂಗಡಿಯಿಂದ ತರೋವಾಗ ನಾವು ಸಾಂಬಾರು ಮಾಡಲಿ ಏನೇ ಮಾಡಲಿ ಎಲ್ಲ ನೋಡಿಬಿಟ್ಟೆ ನೆನೆಸಿ ಇದರ್ದು ಮಾಡೋದಲ್ವಾ, ಅದಕ್ಕೋಸ್ಕರ. ಹೋಮ್ ಕಾಳ್ದು ಆಗಿದೆ, ಪಂಪ್ಕಿಂದು ಆಗಿದೆ. ಈಗ ಮೆಣಸು ಹಾಕೊಳ್ಳೋಣ, ಬ್ಲ್ಯಾಕ್ ಪೆಪ್ಪರು.
ಚೆನ್ನಾದಲ್ದು ಆಗಿದೆ. ಈಗ ಹೆಸರು ಬೇಳೆದು ಹಾಕೊಂಡು ಬಿಡೋಣ. ಇದು ಸೇಮ್ ವೇಳೆ ಮಾಡಬೇಕು. ಸಬ್ಬಕ್ಕಿ ಆಯಿತು ರೋಸ್ಟ್ ಆಗಿದ್ದು. ಈಗ ತೊಗರಿ ಬೇಳೆ ಸಿಮ್ಮಲ್ಲೇ ಇಟ್ಕೊಳ್ಳಿ. ಸ್ವಲ್ಪ ಅದು ಕಾದಿದೆ ಅದು ಕಡಾಯಿ ಅಂದರೆ ಒಂದು ಸ್ವಲ್ಪ ಹೊತ್ತು ಆಫ್ ಮಾಡಿಬಿಟ್ಟು ತಿರ್ಗಾ ಮಾಡಿ, ಅದು ಬೆಸ್ಟು. ನೋಡಿ, ಆಗ್ಲಿಂದ ಮಾಡ್ತಿದ್ದೀನಲ್ಲ, ಕಪ್ಪಗೆ ಆಗಿದೆ, ಕಪ್ಪಗೆ ತಿರುಗ್ಬಿಟ್ಟಿದೆ ಅಲ್ಲಿ. ಅದಕ್ಕೋಸ್ಕರ ಒಂಚೂರು ತಿರ್ಗಾ ನಾನು ಎಣ್ಣೆ ಹಾಕ್ಕೊಂಡು ಆಮೇಲೆ ತೊಗರಿಬೇಳೆ ಹಾಕ್ಕೊಂಡೆ. ತುಂಬ ಕಡಿಮೆ ಇರಬೇಕು. ಸನ್ಫ್ಲವರ್ದು ಮಾಡಿರೋದು ಹಾಗಿದೆ ರೋಸ್ಟು. ಈಗ ಬಾದಾಮಿದು ಹಾಕ್ಕೊಳ್ತಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕೋಬೋದಾಗಿತ್ತು, ಬಟ್ ನಾನು ಯಾವುದು ಡ್ರೈ ಫ್ರೂಟ್ಸ್ ಆದ್ರೂ ಒಟ್ಟಿಗೆ ಹಾಕೊಳ್ತಾ ಇಲ್ಲ, ಬೇರೆ ಬೇರೆನೇ ಮಾಡ್ತಾ ಇರೋದಾಗಿದೆ. ಇದು ಅಷ್ಟೇ ಹತ್ತು ನಿಮಿಷ, ಹತ್ತು ನಿಮಿಷ ಇಪ್ಪತ್ತೇಳು ಮಿನಿಟ್ಸ್ ಮಾಡಬೇಕು ಅಂದರೆ ನಾಲ್ಕೂವರೆ ಅವರ್ ಬೇಕಿದು ಇಷ್ಟದು ಮಾಡೋದಕ್ಕೆ. ತಿರ್ಗಾ ಅದು ಒಣಗಿಸಿ ಮಿಲ್ಲಿಗೆ ಹಾಕಿ ಪೌಡ್ರು ಮಾಡಿ ತಂದು ಎಷ್ಟೊತ್ತು ಆಗತ್ತೆ ಅಲ್ವಾ. ಹಾಗಾಗಿ ನಿಮ್ಮ ಸಪೋರ್ಟ್ ಎಲ್ಲ ನನಗೆ ಬಹಳ ಬೇಕು. ನನಗೆ ಹೆಲ್ಪ್ ಮಾಡಿ ಆರ್ಡ್ರ್ ಕೊಡ್ತೀರಾ ಅಂತ ಅಂದ್ಕೊಂಡು ಭಾವಿಸಿದ್ದೀನಿ. ದಯವಿಟ್ಟು ಆರ್ಡ್ರು ಕೊಟ್ಟು. ನೀವು ಅದು ಒಂದು ಕೆ ಜಿ ಬಂದುಬಿಟ್ಟು ಮುನ್ನೂರು ರೂಪಾಯಿ ಆಗುತ್ತೆ. ಯಾರು ಇಂಟ್ರೆಸ್ಟ್ ಇದ್ದೀರಾ ದಯವಿಟ್ಟು ಜೆನ್ಯೂನ್ ಕಸ್ಟಮರ್ಸು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ನಿಮಗೆ ಬೇಕು ಅಂದರೆ. ನೋಡಿ, ಟೆನ್ ಮಿನಿಟ್ಸು ಆಗಿಲ್ಲ, ಹೆಂಗೆ ಚಿಟಪಿಟ ಚಿಟಪಿಟ ಅಂತ ಇದೆ, ಅಂದರೆ ನೀಟಾಗಿ ರೋಸ್ಟ್ ಆಗ್ತಾ ಇದೆ ಅಂತ. ನಿಮ್ಮ ಇನ್ ಕೇಸ್ ನೀವೇ ಮಾಡ್ತೀನಿ ನಂಗೆ ಆರ್ಡ್ರ್ ಕೊಟ್ಟಿಲ್ಲ ಅಂದಾಗಲೂ ಏನು ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ಆ ಚಿಟಪಿಟ ಅನ್ನೋದು ಒಳ್ಳೇದೇ. ಅದು ಟೆನ್ ಮಿನಿಟ್ಸ್ ಒಳಗೆ ಚೆನ್ನಾಗಿ ಬೆಂದ್ಬಿಟ್ಟಿರತ್ತೆ, ಚೆನ್ನಾಗಿ ಹುರಿದಿದ್ದೀವಿ ಅನ್ನೋದು ಆಗತ್ತೆ. ಅದು ಹಸಿದೆಲ್ಲ ಇದು ಆಗಿದೆ ಅನ್ನೋದು ಆಗತ್ತೆ, ಚೆನ್ನಾಗಿ ಹುರಿದಿದ್ದೀವಿ ಎಲ್ಲನೂ ಅಂತ. ಬಾದಾಮಿದು ಮಾಡಿರೋದು ಆಗಿದೆ. ಈಗ ಪಿಸ್ತಾ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೊಂಡು ಬಿಡೋಣ. ಅದು ಸೇಮ್ ವೇಲೆ ಮಾಡಬೇಕಾಗಿರೋದು. ಇದು ಒಬ್ಬೊಬ್ರಿಗೆ ಡೌಟ್ ಆಗ್ಬೋದು, ಇದೆಲ್ಲ ಗಾಳೀಲಿ ಒಣಗಿಸಿ, ಗಾಳೀಲಿ ಹಾಗೆ ಇದ್ದದ್ದು ಇಟ್ಟಾಗ ಒಣಗ್ಲಿ ಅಂತ ಮೆತ್ತಗೆ ಆಗಲ್ವಾ ಅಂತ. ಇದು ನೀವು ಬಿಸಿಲಲ್ಲಿ ತಾನೇ ಇಡ್ತೀರಾ, ಮನೇಲೇ ಇಡಬೇಕು ಅಂದರೆ ಯಾರೂ ಓಡಾಡಿಲ್ದ ಜಾಗದಲ್ಲಿ ಇಡಿ. ಯಾಕಂದರೆ ಧೂಳು ಇರಲ್ಲ, ಓಡಾಡಿರೋದು ನಾವು ಡಸ್ಟ್ ಎಲ್ಲ ಏನೂ ಕುತ್ಕೊಳ್ಳಲ್ಲ. ಅದೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಎಲ್ಲೂ ಓಡಾಡಿಲ್ದಿದ್ದ ಪ್ಲೇಸಲ್ಲಿ ಇಡಿ. ಹಂಗಾಗಿ ಅಷ್ಟು ಗಾಳಿ ಇದು ಆಗಿರಲ್ಲ, ಮತ್ತು ಮೋರ್ ಓವರ್ ಅದು ಮೆತ್ತಗೂ ಆಗೋದಿಲ್ಲ. ಅದೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಹಂಗೆ ಮಾಡಿ. ಬಿಸಿಲಲ್ಲಿ ಇಟ್ಟಿರೋದಲ್ವಾ, ಹಂಗಾಗಿ ಏನು ತೊಂದರೆ ಇಲ್ಲ, ಮೆತ್ತಗೂ ಆಗಿಲ್ಲ.
ಚೆನ್ನಾಗಿ ನೋಡಿ, ಈಗ ಯಾವ್ದ್ಯಾವ್ದು ಹುರಿದಿದ್ರಿ ಇಪ್ಪತ್ತೇಳು ಐಟಮ್ಸು ಫುಲ್ಲು ಮಿಕ್ಸ್ ಮಾಡಬೇಕಾಗತ್ತೆ. ಇದು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಾರ್ಲಿ. ಹಾರಿದ ಹಾಗಾದ್ಮೇಲೆ ಮಿಲ್ಲಿಗೆ ತಗೊಂಡು ಹೋಗಿ ಇದನ್ನೆಲ್ಲ ಪೌಡ್ರು ಮಾಡ್ಕೊಂಡು ಬರಬೇಕು. ನೋಡಿ, ಇದು ಸರಿ ಸುಮಾರು ಹತ್ತು ಕೆ ಜಿ ಇದೆ. ಹತ್ತು ಕೆ ಜಿಲಿ ಪಾತ್ರೆಯಲ್ಲಿ ಮುಕ್ಕಾಲು ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಏಳರಿಂದ ಎಂಟು ಕೆ ಜಿ ಹಾಂ ಅದು ಆಗತ್ತೆ. ಪೌಡ್ರ್ ಆಗಾಮೇಲೆ ಎಷ್ಟುದು ಅಂತ ನೋಡ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನು ಹುರಿದಿರೋದನ್ನೆಲ್ಲ ಮಿಕ್ಸ್ ಮಾಡ್ತಾ ಬಂದರೆ ತಣ್ಣಗೂ ಆಗತ್ತೆ ಬೇಗ, ಮಿಲ್ಗೂ ಬೇಗ ಹಾಕ್ಸ್ಕೊಂಡು ಬರ್ಬೋದು. ಡಸ್ಟು ಅದು ಇದು ಏನಾದರೂ ಕೂರುತ್ತೆ, ಆಯಿತು ತಣ್ಣಗೆ ಹೋಗೋದಿನ್ನ ಸ್ವಲ್ಪ ಹೊತ್ತು ಅಂದರೆ ಈ ಥರ ಪ್ಲೇಟ್ ಕ್ಲೋಸ್ ಮಾಡಿಬಿಡಿ. ಎಷ್ಟು ನೀಟಾಗಿ ಇರುತ್ತೆ ಕಾಣುತ್ತೆ, ಮತ್ತು ನೀಟಾಗೂ ಇರುತ್ತೆ, ಏನು ಇದಾಗಲ್ಲ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿದಾದಮೇಲೆ ಈ ಥರ ಬ ಆಗಿದೆ, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇದು ಬಂದು ಮಿಲೆಟ್ಸ್ ಹೆಲ್ತಿ ಮಿಕ್ಸ್ ಡ್ರಿಂಕ್ ಇದು. ಹಾಗಾಗಿ ನೀವುಗಳು ಎಲ್ಲ ಟ್ರೈ ಮಾಡಿ, ನೀವುಗಳೇ ಟ್ರೈ ನೋಡಿಕೊಂಡು ಈ ವಿಡಿಯೋನ ಪ್ರಿಪೇರ್ ಮಾಡ್ತೀರಾ ಅಂದರೆ ಮಾಡಿ, ಇಲ್ಲ ಅಂದರೆ ನನಗೆ ಆರ್ಡ್ರ್ ಕೊಡಿ. ಒಂದು ಕೆ ಜಿಗೆ ಮುನ್ನೂರು ರೂಪಾಯಿ ಚಾರ್ಜ್ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅಡಿಷ್ನಲ್ ಆಗುತ್ತೆ. ಬೇರೆ ಕಡೆ ಎಲ್ಲ ನೋಡಿದ್ರೆ ಎಷ್ಟು ಕಾಸ್ಟ್ ಹೈ ಇದೆ. ನಾನು ಇದು ಬಿಸ್ನೆಸ್ ಈಗ ಶುರು ಮಾಡ್ತಾ ಇದ್ದೀನಿ, ನಿಮ್ಗಳ ಸಪೋರ್ಟ್ ನನಗೆ ಖಂಡಿತ ಬೇಕು, ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಅದಕ್ಕೋಸ್ಕರ ತ್ರೀ ಹಂಡ್ರೆಡ್ ರುಪೀಸ್ ಪ್ರೈಸ್ ಇದೆ ಒಂದು ಕೆ ಜಿಗೆ. ಅರ್ಧ ಕೆ ಜಿ ತೊಗೊಂಡ್ರೆ ಹಾಫ್ ಪ್ರೈಸು ಒನ್ ಫಿಫ್ಟಿ. ನಿಮ್ಮದು ಟ್ರಾನ್ಸ್ಪೋರ್ಟೇಷನ್ದು ಒಂದು ಅಡಿಷ್ನಲ್ ಚಾರ್ಜಸ್ ಆಗುತ್ತೆ. ಒಂದು ಟೂ ಕಿಲೋಮೀಟರ್ಸ್ ರೇಡಿಯಸಲ್ಲಿ ನೀವು ಇದ್ದು ಆರ್ಡ್ರ್ ಮಾಡೋರು ಆದರೆ ಬನಶಂಕರಿಯಿಂದ ನಿಮಗೆ ಚಾರ್ಜಸ್ ಕಡಿಮೆ ಆಗುತ್ತೆ ಅವಾಗ ಟ್ರಾನ್ಸ್ಪೋರ್ಟೇಷನ್ದು. ಇಲ್ಲ ಸ್ವಲ್ಪ ದೂರ ಅದು ಅಂದರೆ ಅದು kilometres wise transportation charge vary ಆಗುತ್ತೆ. ಖಂಡಿತ ಆರ್ಡ್ರ್ ಕೊಡಿ, ಕೊಟ್ಟು ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ದಯವಿಟ್ಟು ಜೆನ್ಯೂನ್ ಪರ್ಸನ್ಸ್ ಮಾತ್ರ ನನಗೆ ಕಾಮೆಂಟ್ ಮಾಡಿ ನಿಮಗೆ ಬೇಕು ಅಂತ ಅಂದರೆ. ನಾನು ನಿಮಗೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ಭರವಸೆ ಮೇಲೆ ಎಲ್ಲ ವಿಡಿಯೋ ಮಾಡಿ ತೋರಿಸಿದ್ದೀನಿ. ನೀವುಗಳು ಮಾಡಿ ಮನೇಲೇ ಮಾಡಿಕೊಂಡ್ರು ಕಾಮೆಂಟ್ ಮಾಡಿ ನಂಗೆ ತಿಳಿಸಿ, ಅದೂ ನಂಗೆ ಸಂತೋಷ, ನನ್ನ ವಿಡಿಯೋ ನೋಡಿ ಮಾಡ್ಕೊಂಡಿದ್ದಾರೆ ಅಂತ. ನನಗೆ ಆರ್ಡ್ರ್ ಕೊಟ್ಟರೆ ಇನ್ನೂ ಸಂತೋಷ ಜಾಸ್ತಿ ಆಗುತ್ತೆ, ನನ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ನಮ್ಮಂಥವ್ರನ್ನ ಬೆಳೆಸ್ತಿದ್ದೀರಾ ಅನ್ನೋ ಖುಷಿ ಆಗತ್ತೆ. ಹಂಗಾಗಿ ನಿಮ್ಮ ಕಾಲ್ಗೆ ಕಾಮೆಂಟಿಗೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಮಾಡಿ. ಮಿಲ್ಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಮಿಲ್ಲಿಗೆ ತೊಗೊಂಡು ಹೋಗಿ ಪೌಡ್ರ್ ಆಗಾಮೇಲೆ ಹೇಗೆ ಬಂದಿದೆ, ಅದಾದ್ಮೇಲೆ ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ.
ಚೆನ್ನಾಗಿ ನೋಡಿ, ಈಗ ಯಾವ್ದ್ಯಾವ್ದು ಹುರಿದಿದ್ರಿ ಇಪ್ಪತ್ತೇಳು ಐಟಮ್ಸು ಫುಲ್ಲು ಮಿಕ್ಸ್ ಮಾಡಬೇಕಾಗತ್ತೆ. ಇದು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಾರಲಿ. ಆರಿದ ಹಾಗಾದ್ಮೇಲೆ ಮಿಲ್ಲಿಗೆ ತೊಗೊಂಡು ಹೋಗಿ ಇದನ್ನೆಲ್ಲ ಪೌಡ್ರು ಮಾಡ್ಕೊಂಡು ಬರಬೇಕು. ನೋಡಿ, ಇದು ಸರಿ ಸುಮಾರು ಹತ್ತು ಕೆ ಜಿ ಇದೆ. ಹತ್ತು ಕೆ ಜಿಲಿ ಪಾತ್ರೆಯಲ್ಲಿ ಮುಕ್ಕಾಲು ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಏಳರಿಂದ ಎಂಟು ಕೆ ಜಿ ಹಾಂ ಅದು ಆಗತ್ತೆ. ಪೌಡ್ರ್ ಆಗಾಮೇಲೆ ಎಷ್ಟುದು ಅಂತ ನೋಡ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನು ಹುರಿದಿರೋದನ್ನೆಲ್ಲ ಮಿಕ್ಸ್ ಮಾಡ್ತಾ ಬಂದರೆ ತಣ್ಣಗೂ ಆಗತ್ತೆ ಬೇಗ, ಮಿಲ್ಗೂ ಬೇಗ ಹಾಕ್ಸ್ಕೊಂಡು ಬರ್ಬೋದು. ಡಸ್ಟು ಅದು ಇದು ಏನಾದರೂ ಕೂರುತ್ತೆ, ಆಯಿತು ತಣ್ಣಗೆ ಹೋಗೋದಿನ್ನ ಸ್ವಲ್ಪ ಹೊತ್ತು ಅಂದರೆ ಈ ಥರ ಪ್ಲೇಟ್ ಕ್ಲೋಸ್ ಮಾಡಿಬಿಡಿ. ಎಷ್ಟು ನೀಟಾಗಿ ಇರುತ್ತೆ ಕಾಣುತ್ತೆ, ಮತ್ತು ನೀಟಾಗೂ ಇರುತ್ತೆ, ಏನು ಇದಾಗಲ್ಲ.
ನಾನು ಮಾಡ್ತಾ ಇರೋ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Stay tune.